Davanagere ನಗರದ ಹಾಸ್ಟೆಲ್ ಒಂದರಲ್ಲಿ ಅಡುಗೆ ಮನೆಯಲ್ಲಿ ಬೃಹತ್ ಗಾತ್ರದ ಹಾವು ಕಾಣಿಸಿಕೊಂಡಿದೆ. ನಗರದ ಬಾಡಾ ಕ್ರಾಸ್ ಬಳಿಯ ಜೈನ್ ಕಾಲೇಜಿನ ಹಾಸ್ಟೆಲ್ನ ಪಾತ್ರೆಯಲ್ಲಿ ಹಾವು ಕಾಣಿಸಿಕೊಂಡಿದ್ದು ವಿದ್ಯಾರ್ಥಿಗಳು ಭಯಭೀತರಾಗಿದ್ದರು. ತಕ್ಷಣ ಸ್ಥಳಕ್ಕೆ ಆಗಮಿಸಿದ ಸ್ನೇಕ್ ಬಸಣ್ಣ ಪಾತ್ರೆ ಓಪನ್ ಮಾಡಿ ಹಾವು ಸೆರೆ ಹಿಡಿದಿದ್ದಾರೆ. ಇದೇ ರೀತಿ ಇನ್ನೊಂದು ಹಾವು davanagere ನಗರದ ಆರ್ಟಿಒ ಕಚೇರಿ ಬಳಿಯ ಮಲ್ಲೇಶಪ್ಪ ಎಂಬುವರ ಮನೆಯಲ್ಲಿ ಕಾಣಿಸಿಕೊಂಡಿದ್ದು, ಸ್ನೇಕ್ ಬಸಣ್ಣ ಎರಡು ಹಾವುಗಳನ್ನು ಹಿಡಿದು ಅರಣ್ಯ ಪ್ರದೇಶಕ್ಕೆ ಬಿಟ್ಟಿದ್ದಾರೆ.
ಮುಂದಕ್ಕೆ ಬನ್ನಿ ಸರಿ.
ನಾಗರಾವ್ ನಾಗರಾವ್ ಮಾತಾಡ್ಸ್ಬಾರ್ದು ಆ ವಿಡಿಯೋ ಬೇಕಾರೆ.
ಈಗ ಎಷ್ಟು ಹೊತ್ತಿಗೆ ನೋಡ್ರಿ ಅದು.
ನಾಗರಹಾವು.
ಹ್ಞೂ
ತಾಣ ಪಟ್ಟಿ.
ಹ್ಞೂ ಇಲ್ಲ ಐತೆ.
ಹೊಟ್ಟೆಗೇನು ಸುದ್ದಿ ಇಲ್ಲಲ್ಲ, ಹೊಟ್ಟೆ ಉಬ್ಬಿಲ್ಲ.
ಇಲ್ಲ, ನುಂಗಿಲ್ಲ ಅಲ್ರಿ?
ಏ ಇಲ್ಲ, ನುಂಗಿಲ್ಲ ನುಂಗಿಲ್ಲ ಅದು.
ನುಂಗಿಲ್ಲ ನುಂಗಿಲ್ಲ. ಬಾಟ್ಲಿ ಎಲ್ಲಿದೆ? ಇದು
ಎಡಿ ನೋಡಿ ಹೆಂಗೈತೆ, ಮಸ್ತ್ ಐತೆ.
ಹಂಗಾರ ವಿಡಿಯೋ ಮಾಡ್ಬೇಕು ವಿಡಿಯೋ ರುದ್ರೇಶ್.
ಹಾಂ ಹಾಂ ನಾ ಮಾಡಿ ಕಳಿಸ್ತೀನಿ ತಗೊಳ್ರಿ, ಮಾಡಿದ್ದೀನಿ, ಕಳಿಸ್ತೀನಿ.
ಹಾಂ, ಆಯ್ತಾ?
ನಿಮ್ಮ ನಿಮ್ಮ ನಂಬರಿಗೆ ಕಳಿಸ್ತೀನಿ.
ಒಂದು ಸುತ್ತಲೂ ಮಾಡ್ರಿ.